ಏನೇ ಒಂದು ದೋಷಗಳಿದ್ರು ಕೂಡ ನಿವಾರಣೆ ಆಗುತ್ತೆ. ಆ ಪೂಜೆ ಆದ ನಂತರ ಅವರಿಗೆ ಕಲಶ ಸ್ನಾನವನ್ನು ಮಾಡಿಸ್ತೀವಿ.
ಹ್ಮ್
ಆ ಕಲಶ ಸ್ನಾನ ಮಾಡಿಸಿದಾಗ ಮನೆ ಹೆಸರಿನಲ್ಲಿ ಯಾವುದೇ ಒಂದು ನೆಗೆಟಿವ್ ಎನರ್ಜಿಗಳಿದ್ರು ಕೂಡ ನಕಾರಾತ್ಮಕ ಶಕ್ತಿಗಳು ದೂರವನ್ನು ಮಾಡಿ ಭಗವಂತ ಅವರಿಗೆ ಕೋರಿದ ಫಲಗಳನ್ನು ಪ್ರಾಪ್ತಿ ಮಾಡಿಕೊಡ್ತಾನೆ ಅಂತ ಶಾಸ್ತ್ರ ಹೇಳುತ್ತೆ.
ಹ್ಮ್ ಹಾಂ,
ಅದು ಬಲಗಡೆ ಹೂವು ಕೊಟ್ಟರೆ ಯಾವಾಗೂ ಒಳ್ಳೇದಾಗದೆ ಅಂತಾನೆ.
ಅಂದ್ರೆ ನಿಮ್ಗೇನು ಒಳ್ಳೇದಾಯ್ತು?
ನಮಗೆಲ್ಲ ಒಳ್ಳೇದಾಗೈತೆ.
ಇಲ್ಲಿಗೆ ಬಂದ ಮೇಲೇ ನಮ್ಮ ಲೈಫೇ ಸ್ಟಾರ್ಟ್ ಆಗಿದ್ದು. ಮುಂದಕ್ಕೂ ಅಷ್ಟೇ ಸರ್, ನಾವು ಯಾವತ್ತಿಗೂ ಈ ಜಾಗನ ಮರೆಯೋದಿಲ್ಲ. ಯಾವತ್ತಿಗೂ ನಮ್ಮ ಪ್ರತಿಯೊಂದು ನನ್ನ ಮಗಳು ಬರ್ತ್ಡೇಗಾಗಲಿ, ನಮ್ಮ ಮದುವೆ ದಿವಸ ಆಗಲಿ, ಬಂದು ಅನ್ನದಾನ ಆಗಲಿ, ನಮ್ಮ ಕೈಯಲ್ಲಾಗಿದ್ದು ನಾವು ಮಾಡ್ಬಿಟ್ಟು ಹೋಗ್ತೀವಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಪವರ್ಫುಲ್ ಆದಂತಹ ಬೆಟ್ಟಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಬನ್ನಿ, ಆ ದೇವಸ್ಥಾನದ ವಿಶೇಷತೆ ಏನು ಅಂತ ಬರುವಂಥ ಭಕ್ತಾದಿಗಳ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಒಳಗಡೆ ಅರ್ಚಕರ ಹತ್ರನೂ ಕೂಡ ಮಾತಾಡೋಣ, ಈ ದೇವಸ್ಥಾನದ ವಿಷಯ ಬಗ್ಗೆ ತಿಳ್ಕೊಳ್ಳೋಣ. ಬನ್ನಿ, ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ ಸರ್. ದೇವರಾಜ್ ಸರ್.
ಯಾವ ಊರವರು?
ನಾವು ಬೆಂಗಳೂರು ಸರ್.
ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸರ್?
ಸರ್ ನಾವಿಲ್ಲಿ ಒಂದು 8 ವರ್ಷದಿಂದ ಬರ್ತಾ ಇದ್ದೀವಿ ಸರ್.
ಇಲ್ಲಿ ಬಂದು ನಿಮ್ಗೆ ಏನು ಒಳ್ಳೇದಾಗಿದೆ ಅದ್ರ ಬಗ್ಗೆ ತಿಳಿಸ್ಕೊಡಿ
ಸರ್ ಖಂಡಿತ ನಮಗೆ ನಮ್ಮ ಲೈಫು ಸ್ಟಾರ್ಟ್ ಆಗಿದೆ ಇಲ್ಲಿಂದನೇ ಸರ್.
ಹ್ಞೂ ಹ್ಞೂ
ನಾವು ಮದುವೆ ಆಗಿದ್ದು ಇಲ್ಲಿಂದನೇ. ಮದುವೆ ಆದಾಗಿಂದ ತುಂಬ ಒಳ್ಳೆಯದಾಗಿದೆ ಸರ್.
ಹ್ಞೂ
ಈ ಜಾಗದಲ್ಲಿ ಮದುವೆ ಆಗಿದ್ದ ತಕ್ಷಣವೇ ನಮ್ಮ ಲೈಫೇ ಬದಲಾವಣೆ ಆಯಿತು.
ಹ್ಞೂ
ಇವಾಗ ನಾವಾಗಲಿ, ನಮ್ಮ ಮಿಸ್ಸಸ್ ಆಗಲಿ, ನಮ್ಮ ಮಗು ಎಲ್ಲರೂ ಚೆನ್ನಾಗಿದ್ದಾರೆ ಸರ್.
ಹ್ಞೂ
ವರ್ಷ ವರ್ಷ ಬಂದ್ಬಿಟ್ಟು ನಾವಿಲ್ಲಿ ಅನ್ನದಾನ ಆಗಲಿ, ನಮ್ಮ ಕೈಯಲ್ಲಿ ಏನಾಗುತ್ತೋ ನಾವು ಮಾಡಿಬಿಟ್ಟು ಹೋಗ್ತೀವಿ ಸರ್.
ಹ್ಞೂ
ಪ್ರತಿಯೊಂದಕ್ಕೂ ಫಸ್ಟು ನಾವು ಬರೋದೇ ನಮ್ಮ ದೇವಸ್ಥಾನಕ್ಕೆ.
ಹ್ಞೂ
ಏನೇ ಆದ್ರೂ ನಮ್ಮ ಲೈಫಲ್ಲಿ ಇದುವರೆಗೂ ನಾವು ಈ ಜಾಗನ ನಾವು ಮರ್ತಿಲ್ಲ ಸರ್. ಇಲ್ಲಿಗೆ ಬಂದ ಮೇಲೇ ನಮ್ಮ ಲೈಫೇ ಸ್ಟಾರ್ಟ್ ಆಗಿದ್ದು.
ಹ್ಞೂ
ಮುಂದಕ್ಕೂ ಅಷ್ಟೇ ಸರ್, ನಾವು ಯಾವತ್ತಿಗೂ ಈ ಜಾಗನ ಮರೆಯೋದಿಲ್ಲ.
ಹ್ಞೂ
ಯಾವತ್ತಿಗೂ ನಮ್ಮ ಪ್ರತಿಯೊಂದು ನನ್ನ ಮಗಳು ಬರ್ತ್ಡೇಗಾಗಲಿ, ನಮ್ಮ ಮದುವೆ ದಿವಸ ಆಗಲಿ, ಬಂದು ಅನ್ನದಾನ ಆಗಲಿ, ನಮ್ಮ ಕೈಯಲ್ಲಿ ಆಗಿದ್ದು ನಾವು ಮಾಡ್ಬಿಟ್ಟು ಹೋಗ್ತೀವಿ ಸರ್. ಅಷ್ಟೇ ಸತ್ಯ ಇದೆ, ಅಷ್ಟೇ ನಾವು ದೇವ್ರನ್ನ ನಂಬಿದ್ರಿ, ನಮ್ಮನ್ನು ಯಾವತ್ತಿಗೂ ಈ ಜಾಗ ಕೈ ಬಿಟ್ಟಿಲ್ಲ ಸರ್.
ಹಾಂ, ಅಂದರೆ ಈಗ ನೀವು ಇಲ್ಲಿ ಬಂದಮೇಲೆ ಹೂವು ಯಾವ ಥರ ಬೇಡಿದ್ದೀರಾ ಇಲ್ಲಿ?
ಹೌದು ಸರ್, ಖಂಡಿತ ಬೇಡಿದ್ರಿ ಸರ್.
ಅದು ಆದ ಎಷ್ಟು ದಿನಕ್ಕೆ ನೀವು ಒಳ್ಳೇದಾಗಿದೆ?
ಅದಾಗಿದ್ದು ಒಂದು 6 ತಿಂಗಳ 3 ತಿಂಗಳ ಸರ್.
6 ತಿಂಗಳು 3 ತಿಂಗಳ ಒಳಗೆ.
3 ತಿಂಗಳಲ್ಲೇ ಬದಲಾವಣೆ ಕಾಣಿಸುತ್ತೆ.
ಹಾಂ ಹಾಂ, ಅಂದರೆ ಈಗ ನೀವು ವರ್ಕ್ ಮಾಡೋ ಥರದ್ದೇನು?
ಆಲ್ಮೋಸ್ಟ್ ಎಲ್ಲ ಒಳ್ಳೇದಾದಂಗೆ ಸರ್. ನಾವು ವರ್ಕ್ ಮಾಡೋದು ಗ್ಲಾಸ್ ವರ್ಕ್ ಮಾಡೋದು sir.
Glass work ಮಾಡೋದು.
Automobile glass work, ಬಸ್ಗೆ, ಕಾರ್ಗೆ, ಈ ಥರ ಪ್ರತಿಯೊಂದಕ್ಕೂ ನಾವು ಗ್ಲಾಸ್ ಕೆಲಸ.
ಹಾಂ
ಆಲ್ಮೋಸ್ಟ್ ನಾವು ಧರ್ಮಸ್ಥಳ ಆಗಲಿ, ಶೃಂಗೇರಿ ಆಗಲಿ, ಪ್ರತಿಯೊಂದು ರಾಜರಾಜೇಶ್ವರಿ ಟೆಂಪಲ್ ಆಗಲಿ, ಪ್ರತಿಯೊಂದು ಸ್ವಾಮೀಜಿ ಗಾಡಿಗಳಿಗಾಗಲಿ, ಪ್ರತಿಯೊಂದಕ್ಕೂ ನಾವು ಗ್ಲಾಸ್ ಫಿಟ್ ಮಾಡ್ತೀರಿ.
ಹಾಂ ಹ್ಞೂ
ನಾವು ಹೋಗಿದ್ದ ಜಾಗದಲ್ಲೆಲ್ಲ ಇವತ್ತಿಗೂ ನಾವು ಹೇಳ್ತೀರಿ.
ಹ್ಞೂ
ಆದರೆ ನಾವು ಬಿಸ್ನೆಸ್ಸು ಇಂಪ್ರೂವ್ಮೆಂಟ್ ಅಷ್ಟೇ, ಪ್ರತಿಯೊಂದರಲ್ಲಿ ಚೆನ್ನಾಗಿ ಆಗ್ತಾ ಇದೆ ಸರ್.
ಹಾಂ, ಅಂದರೆ ನೀವು ಇಲ್ಲಿ ಬರಬೇಕು ಅಂತ ಈಗ ನೀವು ಬೆಂಗಳೂರಿಂದ ಬಂದ್ರಿ ಅಂತ ಹೇಳಿದ್ರಿ, ಯಾವ ರೂಟಲ್ಲಿ ಬಂದ್ರಿ?
ಹೌದು ಸರ್.
ಯಾಕೆಂದರೆ ವೀಕ್ಷಕರಿಗೆ ಒಂದು ಮಾನಿಟರ್ ಬೇಕು, ಅಂದರೆ ಯಾವ ರೂಟಲ್ಲಿ ಬರಬೇಕು ಅನ್ನೋದು ಗೊತ್ತಿಲ್ಲಲ್ಲ.
ಹ್ಞೂ ಸರ್, ಇಲ್ಲಿಂದ ಕನಕಪುರ ಬರ್ಬೇಕು ಸರ್.
ಹ್ಞೂ
ನಾವು ಬೆಂಗಳೂರಿಂದ ಕನಕಪುರ ಬಂದರೆ ಕನಕಪುರದಿಂದ ಇಲ್ಲಿಗೆ
ಹ್ಞೂ
15 ಕಿಲೋಮೀಟರ್.
15 ಕಿಲೋಮೀಟ್ರ್ ಆಗುತ್ತೆ ಸರ್ ದೇವಸ್ಥಾನಕ್ಕೆ.
ಹ್ಞೂ
ನಾರಾಯಣಪುರ ಬಂದು ವಯ
ನಾರಾಯಣಪುರ ವಯ ಲೆಫ್ಟ್ ಕಟ್ಟಾದರೆ ಡೈರೆಕ್ಟ್ ಇಲ್ಲಿ ಬರುತ್ತೆ.
ಅಂದರೆ ಬಸ್ ವ್ಯವಸ್ಥೆ ಕೂಡ ಇದೆಯಾ ಇಲ್ಲಿ?
ಇಲ್ಲಿ ಬರ್ತೇವೆ
ಬಸ್ ವ್ಯವಸ್ಥೆ ಅಂದರೆ ಸಕಾಲದಲ್ಲಿ ಇಲ್ಲ.
ಹಾಂ.
ಯಾಕೆಂದರೆ ಬೆಳಗ್ಗೆ ಮಾರ್ನಿಂಗ್ 8 ಗಂಟೆಗೆ ಬರ್ತಾನೆ ಅವನು, ಸ್ಕೂಲ್ ಮಕ್ಳಿಗೆ ಇದಾಗುತ್ತೆ.
ಹ್ಞೂ ಹ್ಞೂ
ಮತ್ತು ಅರ್ಲಿ ಮಾರ್ನಿಂಗ್ ನೈಟು ಆಲ್ಟ್ ಇರ್ತಾನೆ, ಒಂದು 9 ಗಂಟೆ ರಾತ್ರಿ ಬಂದರೆ ಅವನು ಬೆಳಗ್ಗೆ 5:30ಗೆ ಹೊರಟೋಗ್ತಾನೆ.
ಹ್ಞೂ ಅಂದರೆ ಈಗ ನಾರಾಯಣಪುರದಿಂದ ಆಟೋ ವ್ಯವಸ್ಥೆ ಇದೆಯಾ?
ಇದೇ ಮಾಡ್ಕೊಂಡು ಬರ್ಬೋದು.
ಅವ್ರು ಸ್ವಂತ ಅವ್ರು ಮಾಡ್ಕೊಬಂದ್ರೆ?
ಹೌದು, ನಾರಾಯಣಪುರದಿಂದ ಇಲ್ಲ, ಕನಕಪುರದಿಂದ ಆಟೋ ನಾರಾಯಣಪುರದಿಂದ ಸಿಗುತ್ತೆ, ಅಂದರೆ ಅನಿವಾರ್ಯ, ಅಷ್ಟೊಂದು ಇದಿಲ್ಲ ಅಲ್ಲಿ.
ಹ್ಞೂ ಹಾಂ ಹಾಂ. ಅಂದರೆ ಈಗ ನೀವು ಹೇಳ್ತೀರಲ್ಲ ಸರ್, ಈಗ ನಾವು ವರ್ಕ್ ಮಾಡ್ತಿದ್ದು ನಾವು ಅಂತ, ನಿಮ್ಗೆ ಇಲ್ಲಿ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಪ್ರೇರಣೆ ಆಗೋದು ಹೇಗೆ?
ಕನಕಪುರದಿಂದಲೇ
ಸರ್.
ಅಂದರೆ ಈಗ ವರ್ಕ್ ಬ್ಯುಸಿ ಇರುತ್ತೆ ನಿಮಗೆ, ಈಗ ಹೊರಗಡೆ ಎಲ್ಲ ಮಾಡ್ತಾ ಇರ್ತೀವಿ, ದೊಡ್ಡ ದೊಡ್ಡ ಕೆಲಸ ಮಾಡ್ತಾ ಇರ್ತೀವಿ ಅಂತೀರಿ, ಇಲ್ಲಿ ಬರಬೇಕು ಅಂದ್ರೆ ಪ್ರೇರಣೆ ಆಗೋದು ಹೇಗೆ?
ಪ್ರಯಾಣ ಸರ್ ಖಂಡಿತ ಸರ್. ಇಲ್ಲ ಸರ್, ಮನಸ್ಸು ಸಿಕ್ಕಿದ್ರೆ ಬರಲೇಬೇಕಲ್ಲ ಸರ್. ನಾವು ಯಾವತ್ತಿಗೂ ಮರಿಬಾರ್ದಲ್ಲ.
ಹ್ಞೂ
ಒಂದು ಒಳ್ಳೆ ಕಾರ್ಯ ಆಗುತ್ತೆ ಅಂದರೆ ಅದನ್ನು ನಾವು ಯಾವತ್ತೂ ಮರಿಬಾರ್ದು ಸರ್.
ಹ್ಞೂ ಅಂದರೆ ಈಗ ನಿಮ್ಮ ಮಧ್ಯೆ
ನಮಗೆ ಇವತ್ತು ಒಂದು ದಿವಸ ರಜೆ ಆದ್ರೇನು ಪರವಾಗಿಲ್ಲ, ನಮಗೆ ಒಳ್ಳೇದಾಗುತ್ತೆ ಅಂದರೆ ನಾವು ರಜೆ ಹಾಕ್ಬಿಟ್ಟೆ ಬೇಕಾದರೆ ಬರ್ತೀವಿ ಸರ್ ಒಂದು ದಿವಸಕ್ಕೋಸ್ಕರ.
ಹಾಂ ಹಾಂ. ಅಂದರೆ ಈಗ ನಾನು ನಿಮ್ಗೆ ಏನು ಕೇಳಿದೆ, ಇದನ್ನೇನು ಕೇಳಿದೆ ಅಂತಂದರೆ, ಈಗ ಒಂದು ಕೆಲಸ ಒಪ್ಕೊಂಡಿರ್ತೀರಿ ದೊಡ್ಡದಾಗೆ, ಈಗ ನಾಳೆ ನಾನು ಇಲ್ಲಿ ಬರಬೇಕು ಅಂದ್ಕೊಂಡಿರ್ತೀರಿ ನೀವು, ಆ ಟೈಮ್ ಕೆಲಸ ಮುಗ್ದಿರುತ್ತಾ ಇಲ್ಲ ಅದನ್ನು ಆ ಟೈಮ್ ಕರೆಕ್ಟಾಗಿ ಮುಗ್ದಿರುತ್ತೆ ನಿಮಗೆ?
ಆ ಒಂದು ಹೌದು ಸರ್, ಹೌದು ಸರ್, ಖಂಡಿತ ಮುಗ್ದಿರುತ್ತೆ ಸರ್, ಮುಗ್ದಿರುತ್ತೆ ಸರ್, ಆ ಟೈಮ್ ಮುಗ್ದಿರುತ್ತೆ ಸರ್.
ಹಾಂ. ಅದು ಎಷ್ಟು ನಂಬಿದ್ದೀರಾ ಈ ದೇವ್ರನ್ನ ನೀವು?
ಸರ್ 100% ನಂಬಿದ್ದೀರಿ ಸರ್, 99 ಇಲ್ಲ, 100% ನಾವು ನಂಬಿದ್ದೀರಿ ಸರ್.
ಹಾಂ.
ಅಷ್ಟೇ ಸರ್. ನಮ್ದು ಯಾವುದೇ ಕೆಲಸ ಇದ್ರೇನೋ ಅವ್ರು ಮುಗಿಸ್ಕೊಡ್ತಾರೆ ಸರ್.
ಹ್ಞೂ
ಇಲ್ಲ ಇವತ್ತಿಲ್ಲ ನಾಳೆ ಮಾಡ್ತೀನಿ ಅಂದ್ರೇನೋ ಅನುಕೂಲ ಮಾಡಿಕೊಡ್ತಾರೆ ಸರ್. ಅಷ್ಟೇ ದೇವ್ರು ಕರ್ಸ್ಕೊಂತಾರೆ ಸರ್. ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಟೈಮ್ ಬರಬೇಕು ಅಂತೀರಿ, ಆದರೆ ಈ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಟೈಮೇ ಬಂದ್ಬಿಡುತ್ತೆ ಸರ್.
ಹ್ಞೂ ಓ, ಅಂದರೆ ಇಲ್ಲಿಗೆ ಹೋಗ್ಬೇಕು ಅಂದ್ಕೊಂಡ್ರೆ?
ಖಂಡಿತ ಸರ್.
ಹಾಂ, ಸರಿ, ಧನ್ಯವಾದಗಳು ಸರ್.
ಸಂಕಲ್ಪ ಮುಖ್ಯ. ತದ್ಭವತಿ ಅಂತ ನಮ್ಮ ಸಂಕಲ್ಪ ಏನಿರುತ್ತೆ ಅದಾಗುತ್ತೆ ಸರ್, ಅದಕ್ಕೇನು ಅಡ್ಡಿನೇ ಇಲ್ಲ.
ಹ್ಞೂ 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 ಹಾಗೆ ಇವ್ರು ಯಾರ್ಯಾರು ಅಂತ ಪರಿಚಯ ಮಾಡಲಿಲ್ಲ ಸರ್?
ಸರ್ ನಮ್ಮ ಮಿಸ್ಸಸ್ ಅವರು ಸರ್, ನಮ್ಮ ಮಿಸ್ಸಸ್ ಅವರು, ನಮ್ಮ ಅಕ್ಕವರು, ನಮ್ಮ ಅಮ್ಮವರು, ಇವ್ರನ್ನ ಸ್ನೇಹಿತರು, ನಮ್ಮ ಸ್ನೇಹಿತರು ಮಿಸ್ಸಸ್ ಅವರು
ಹಾಂ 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 ಹಾಂ. ಅಂದರೆ ಈಗ ಇವರೆಲ್ಲರನ್ನು ಕರ್ಕೊಬಂದಿದ್ದು ನೀವಾ?
ಸರ್. ಇಲ್ಲ ಸರ್, ನಾವು ನಮ್ಮ ಮಿಸ್ಸಸ್ ಬೆಂಗಳೂರಿಂದ ಬಂದ್ರಿ, ನಮ್ಮ ಅಕ್ಕವರು, ನಮ್ಮ ಸ್ನೇಹಿತರು
ಹಾಂ
ಇವರೆಲ್ಲ ಅಕ್ಕಪಕ್ಕ ವಿಲೇಜಲ್ಲಿರೋರು.
ಇಲ್ಲೇ ಇರೋದು, ಅಕ್ಕಪಕ್ಕ ಇರೋದು ಸರ್.
ಹಾಂ ಹಾಂ ಹಾಂ.
ಹಂಗಾಗಿ ಬರ್ತಾರೆ ಸರ್. ಒಂದು ಪೂಜೆ ಇರಲಿ ಯಾವುದೇ ಇರಲಿ ಮಿಸ್ ಮಾಡೋದಿಲ್ಲ ಸರ್.
ಒಟ್ಟಲ್ಲಿ ಈಗ ನೀವು ಇಲ್ಲಿ ಬಂದಮೇಲೆ ಎಷ್ಟು ಜನ ಕೇಳಿದಿರ ಅಲ್ಲಿ ನನಗೆ ಈ ಥರ ಒಳ್ಳೇದಾಗಿದೆ ಅಂತ
ಸರ್ ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ನಮ್ಗೆ ಗೊತ್ತಿರೋರಿಗೆಲ್ಲ ಹೇಳಿದ್ರು ಸರ್.
ಹೇಳಿದ್ರ?
ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ ಸರ್ ಇಲ್ಲಿ, ಎಲ್ಲರಿಗೂ ಒಳ್ಳೇದಾಗಿದೆ ಸರ್.
ಹಾಂ, ಸರಿ,
ಈ ದೇವಸ್ಥಾನ ಅಂದರೆ ಯಾವುದೇ ಕಾರಣಕ್ಕೂ ಯಾರೂ ಮಿಸ್ ಮಾಡಲ್ಲ ಸರ್. ಅಷ್ಟೇ.
ಖಂಡಿತ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ವಾಸುದೇವ ಮೂರ್ತಿ ಅಂತ
ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾಯಿದ್ದೀರಿ?
ಸರ್. ನಮ್ಮ ಹುಟ್ಟಿ ಬೆಳೆದಿದ್ದೇ ಇಲ್ಲಿ.
ಹಾಂ
ಅವಾಗಿಂದ ನಂದು ಇವತ್ತು ಅಲ್ಲಿಗೆ 28-11-66ರಲ್ಲಿ ನನ್ನ ಜನನ.
ಹಾಂ
ಆವಾಗಲಿಂದನೂ ಅದಕ್ಕಿಂತ ಹಿಂದೆ ತಂದೆ, ತಂದೆಯಿಂದ ಹಿಂದೆ ತಾತ, ತಾತ ಅವರಿಂದ ಇನ್ನು ಅವರ ತಾತ, ಅಂದರೆ ವಂಶ ಪಾರಂಪರೆ.
ಹಾಂ ಹಾಂ. ಅಂದರೆ ನೀವು ವಂಶ ಪರಂಪರೆಯಿಂದನೇ?
ಇಲ್ಲಿ ಪ್ರಾರಂಭ ನಾವೇನೇ ಇದು ಜೀರ್ಣೋದ್ಧಾರ ತಾತಂದಿರು ಬಂದು ಮಾಡಿ ಈ ಗ್ರಾಮನ ಆಮೇಲೆ ಅಭಿವೃದ್ಧಿ ಆದಂಥದ್ದು.
ಹಾಂ. ಅಂದರೆ ಇಲ್ಲಿ ವಿಶೇಷ ಪೂಜೆ ನಡೆಯುವಂಥದ್ದು ಯಾವ ದಿನ?
ವಿಶೇಷ ಸಂಡೇ, ಭಾನುವಾರ.
ಭಾನುವಾರ ದಿನ. ಹಾಂ. ಅಂದರೆ ಇಲ್ಲಿ ಬರುವಂಥ ಭಕ್ತಾದಿಗಳು ಯಾವ ಬೇಡಿಕೆನ ಜಾಸ್ತಿ ಇಲ್ಲೇ ಆಂಜನೇಯನ ಹತ್ರ ಬೇಡ್ಕೋತಾರೆ?
ಸರ್, ಇಲ್ಲಿ ಬರುವಂಥ ಭಕ್ತರು ಮಕ್ಕಳಾಗ್ಬೋದು, ಮತ್ತು ಮಾಟ ಮಂತ್ರ, ಈ ಭೂತ ಪೇತಗಳು ಇಂಥದ್ದೆಲ್ಲನೂ ಬಂದು ಸಂಕಲ್ಪ ಮಾಡಿದ್ರೆ ಸಾಕು, ಅವ್ರಿಗೆ ಎಷ್ಟೋ ಪರಿಹಾರಗಳು ಇದೆ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ನಾವು ಕೆಲವರೆಲ್ಲ ಯಂತ್ರ ಮಂತ್ರ ಇವುಗಳನ್ನೆಲ್ಲ ಕೆಲವಾರು ಮಾಡ್ತೀವಿ ಅವ್ರ ಹೆಸರು ಹೇಳಿ, ಅದೆಲ್ಲ ಸಕ್ಸಸ್ಫುಲ್ ಆಗಿದೆ.
ಹ್ಮ್ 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 ಹ್ಮ್
ಸಾಕಷ್ಟು ಸಾಕಷ್ಟು ಜನ ಮಕ್ಕಳುಗಳು ಇಲ್ಲದೆ ಎಷ್ಟೋ ಜನ ಬಂದು ಮಕ್ಕಳು ಪಡ್ಕೊಂಡಿದ್ದಾರೆ ಅವರವರ ಅದೃಷ್ಟ ಅನುಸಾರ.
ಹ್ಮ್
ಆ ಥರ ಇದೆ.
ಅಂದ್ರೆ ಈಗ ಕೆಲವರು ಅರ್ಧ ಮನೆ ಕಟ್ಟಿ ನಿಲ್ಲಿಸ್ಬಿಟ್ಟಿರ್ತಾರೆ, ನಮ್ಗೆ ಯಾರೋ ಕಣ್ಣು ಹಾಕ್ಬಿಟ್ಟಿದ್ದಾರೆ ಅಥವಾ ಏನೋ ಮಾಡಿಸ್ಬಿಟ್ಟಿದ್ದಾರೆ.
ಹಾಂ ಹ್ಞೂ
ಅವ್ರು ಬಂದು ಇಲ್ಲಿ ಯಾವ ರೀತಿ ವ್ರತನ ಅಥವಾ ಪೂಜೆ ಮಾಡಿಸ್ಬೇಕು ಇಲ್ಲಿ?
ಸರ್, ವ್ರತ ಪೂಜೆ ಏನಿಲ್ಲ, ಸಂಕಲ್ಪ ಅಷ್ಟೇ ಇಲ್ಲಿ.
ಹಾ
ಬರೀ ಸಂಕಲ್ಪ. ಅವ್ರು ಬಂದು ಏನಪ್ಪ ಈ ಥರ ಆಗಿದೆ ಅಂದರೆ ಕೆಲವರು ನಮ್ಮ ಹತ್ರನೂ ಬರ್ತಾರೆ ಆ ಥರದ ವಿಚಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಚೆಕ್ ಮಾಡಿ ಸಮಸ್ಯೆಗಳಿದ್ರೆ ಅದಕ್ಕೆ ಪರ್ಯಾಯವಾಗಿ ನಾವು ಉತ್ತರ ಹೇಳ್ತೀವಿ, ಅದಕ್ಕೆ ಪರ್ಯಾಯವನ್ನು ಮಾಡಿಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಎಷ್ಟೋ ಜನಕ್ಕೆ ಅನುಕೂಲ ಆಗಿದೆ. ನೋಡಿ, ಇವರು ರಾಮೋಹಳ್ಳಿಯಿಂದ ಬಂದಿದ್ದಾರೆ, ಬೆಂಗಳೂರು.
ಹ್ಮ್
ಅವ್ರದ್ದೆಲ್ಲ ಸಮಸ್ಯೆಗಳು ಈ ಥರದಲ್ಲಿ.
ಹಾಂ
ಆದರೆ ತುಂಬ ಭಕ್ತರು ಸರ್ ಇಲ್ಲಿ. ನಮ್ಗೇನು ಗೊತ್ತಾ, ದೇವಸ್ಥಾನದಲ್ಲಿ ಫಾರಿನಲ್ಲೂ ಇದ್ದಾರೆ, ಮತ್ತು ಈ ಕಡೆ ಮೈಸೂರು, ಬೆಂಗಳೂರು ಫುಲ್ ಇದೆ, ತಿರ್ಗಾ ಇದು ಮಧುಗಿರಿ ಗಂಟನೂ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಸ್ಟಮರ್ ಹುಣಸೂರು ಈ ಕಡೆ ಎಲ್ಲ ತುಂಬ ಜನ ಇದ್ದಾರೆ, ದುಬೈಲಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಇದು ಉದ್ಭವನ ಪ್ರತಿಷ್ಠಾಪನೆ, ಉದ್ಭವ.
ಉದ್ಭವ ಸರ್ ಇದು. ಇದೇನು ಗೊತ್ತಾ, ಇದ್ರ ಇತಿಹಾಸ ಏನಂದ್ರೆ ನಮ್ಗೆ ಗೊತ್ತಿರುವಷ್ಟು ಜನರಲ್ ಆಗಿ ಇದು ಬೃಹತ್ಕಾರವಾದಂಥ ಒಂದು ದಟ್ಟವಾದಂಥ ಅರಣ್ಯ.
ಹ್ಮ್ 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 ಹ್ಮ್
ಅಂದರೆ ಅರಣ್ಯ ಅಂದರೆ ಹಿಂದಿನ ಕಾಲದಲ್ಲಿ ಮೆಟ್ಲುಗಳಿದೆ, ಈ ಕಡೆ ನಡ್ಕೊಂಡು ಬರ್ತಾ ಇದ್ದಂಥದ್ದು, ಮತ್ತು ಈ ಕಡೆ ಊರಿಗೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗುವಂಥದ್ದು ಕಾಲ್ದಾರಿ ಮೆಟ್ಲುಗಳು.
ಹ್ಮ್
ಈ ಒಂದು 4 ಅಡಿ 5 ಅಡಿ ಅಗಲ ಮೆಟ್ಲು ಅದ್ದಿದ್ರು ಉದ್ದಕ್ಕೂ.
ಹ್ಮ್ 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 ಹ್ಮ್
ಇವಾಗ ಏನಂದರೆ ಕಾಲ್ದಾರಿ ಎಲ್ಲ ಕಟ್ ಮಾಡಿ ರಸ್ತೆಗಳು ಮಾಡ್ಕೊಂಡಿದ್ದಾರೆ.
ಹ್ಮ್
ಈಗೇನು ಸಂಬಂಧ, ಮೊದಲು ನಾವು ನಡಿಬೇಕಾದ್ರೆ ಮೆಟ್ಲು ಹಂತದಲ್ಲೇ ನಡ್ಕೊ ಬರ್ತಾ ಇದ್ವಿ.
ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಇಲ್ಲಿಗೆ ಬರೋ ರೂಟು ಯಾವುದು?
ಬರೋ ರೂಟು ಮಾಮೂಲಿ ನಾರಾಯಣಪುರದಿಂದ ವಯ ಮುನೇಶ್ವರಂದ ಇದು ಗೊಲ್ಲಳ್ಳಿ, ಗೊಲ್ಲಳ್ಳಿಯಿಂದ ಮುನೇಶ್ವರನ ದೊಡ್ಡಿ, ಮುನೇಶ್ವರದಿಂದ ಚಿಕ್ಕಪೆಟ್ಟಳ್ಳಿ, ಚಿಕ್ಕಪೆಟ್ಟಳ್ಳಿಯಿಂದ ದೊಡ್ಡಬೆಟ್ಟಳ್ಳಿ.
ಹ್ಮ್ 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 ದೊಡ್ಡಬಳ್ಳಾಪುರ ಬರೋದು.
ಗೂಗಲಲ್ಲಿ ಮ್ಯಾಪ್ ಇದೆ ಸರ್.
ಗೂಗಲ್ ಮ್ಯಾಪ್ ಇದೆ.
ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನಿಮ್ಮ ಫೋನ್ ನಂಬರು ಮತ್ತು ಇದರ ಗೂಗಲ್ ಮ್ಯಾಪ್ ಎರಡೂ ಹಾಕಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇಲ್ಲಿ ಮೇಯ್ನಾಗಿ ಈಗ ಶನಿವಾರ ಇಲ್ಲಿ ಯಾವ್ಯಾವ ವಾರ ಪೂಜೆ ಅಂದರೆ
ಸರ್, ಪ್ರತಿನಿತ್ಯನೂ ಪೂಜೆ ಇದೆ.
ಪ್ರತಿನಿತ್ಯ ಪೂಜೆ ಇರುತ್ತೆ.
ವಿಶೇಷ ದಿನ ಅಂದರೆ ಭಾನುವಾರ.
ಹಾಂ ಹ್ಞೂ
ಅವ್ರಿಗೇನು ಗೊತ್ತಾ, ನಾವು ದೇವ್ರುಗಳ್ನ ಹೊರಗಡೆ ಉತ್ಸವ ದೇವರೆಲ್ಲ ತೊಗೊಂಡೋಗ್ತೀವಿ.
ಹ್ಞೂ
ಭಾನುವಾರ ಎಲ್ಲೂ ಹೋಗಿ ಸ್ಟಾಪ್ ಆಗೋಂಗಿಲ್ಲ ನಾವು.
ಹ್ಞೂ
ಭಾನುವಾರ ಯಾವುದೇ ಕಾರಣಕ್ಕೂ ದೇವ್ರ ನೈವೇದ್ಯ ಎಲ್ಲ ಆಗುತ್ತೆ ಸಾಯಂಕಾಲ.
ಹ್ಞೂ
ಆ ಟೈಮ್ ಮನೆಗೆ ದೇವಸ್ಥಾನಕ್ಕೆ ವಿಗ್ರಹ ಬಂದ್ಬಿಡ್ಬೇಕು, ಆ ಪ್ರತೀತಿ ಇದೆ.
ಇಲ್ಲಿಗೆ
ಇಲ್ಲ ಹಿಂದೆ ಆ ಥರ ಬರ್ದೇನೆ ಏನೋ ಅನಿವಾರ್ಯ ಆದಾಗ ಅವ್ರಿಗೆ ವಾಂತಿ ಭೇದಿ ಎಲ್ಲ ಆಗಿ ಕಾಲ್ರಗಳು ಈ ಥರ ಎಲ್ಲ ಸಮಸ್ಯೆ ಆಗಿದೆ.
ಹ್ಞೂ ಹ್ಞೂ
ಆವಾಗಲಿಂದ ನಮ್ಮನೆ ಹೆಣ್ಮಕ್ಳುಗಳು ಅಷ್ಟೇ ಭಾನುವಾರ ದಿವಸ ಹೊರಗಡೆ ಹೋಗೋಂಗಿಲ್ಲ.
ಹ್ಞೂ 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 ಈಗ ಮದುವೆ ಆಗದೆ ಇರೋರು, ಈಗ ಹೆಣ್ಣು ಮಕ್ಕಳೇ ಆಗಲಿ ಅಥವಾ ಗಂಡು ಮಕ್ಕಳೇ ಆಗಿರಲಿ, ಇಲ್ಲಿ ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು?
ಹ್ಞೂ ಹ್ಞೂ ಸರ್, ಅವ್ರ ಯಥಾಶಕ್ತಿ ಅವ್ರ ಸಂಕಲ್ಪ.
ಹ್ಞೂ
ಇಲ್ಲಿ ನಾವು ಹಿಂಗೆ ಮಾಡಬೇಕು, ಪ್ರಸಾದ ಇದೆ, ದೇವ್ರ ತಂತಿ ಒಳಗಡೆ ನಾವು ಪ್ರಸಾದ ಇಡೋದು.
ಬಂದು ಪ್ರಸಾದ ಕೇಳ್ತಾರೆ ದೇವ್ರ ಹತ್ರ.
ಹಾಂ ಹಾಂ
ದೇವ್ರನಲ್ಲಿ ತಂತಿಲಿ ಒಂದು ಸೈಡ್ 5 ಮೊಗ್ಗಿಡ್ತೀವಿ, ಇನ್ನೊಂದು ಸೈಡು 4 ಮೊಗ್ಗಿಡ್ತೀವಿ, 9 ಮೊಗ್ಗು.
ತಂತಿ ಒಳಗೆ ಕಟ್ಟೋದು.
ಹೌದೌದು, ತಂತಿಲಿ ಹಿಂಗೆ ಇಡ್ತೀವಿ ಬಿಳಿ ಗಣಗ್ಲು ಮಗ್ಗು, ಅದನ್ನ ಹಂಗೆ ಪ್ರಸಾದ ಕೊಡ್ತಾನೆ.
ಹಾಂ ಹಾಂ ಹಾಂ
ಅದು ಆಗುತ್ತೆ ಅಂದ್ರೆ ಅವ್ರಿಗೆ ಏನ ಶೀಘ್ರವಾಗಿ ಆಗುತ್ತೆ ಅಂದ್ರೆ ಬಲಗಡೆ ಹೂವು ಬರುತ್ತೆ,
ಆಗತ್ತೆ ಅಂದ್ರೆ
ಹಾಂ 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 ಹ್ಞೂ
ಆಗಲ್ಲ ಅಂದ್ರೆ ಎಡಗಡೆ ಬರುತ್ತೆ, ನಿಧಾನ ಆಗುತ್ತೆ ಅಂದ್ರೆ ತುಂಬ್ದಂಗೆ ಹಂಗೆ ಇದ್ಬಿಡುತ್ತೆ.
ಅಷ್ಟೆ.
ಎಷ್ಟೊತ್ತಾದ್ರೂ ಅದು ಬರಲ್ಲ.
ಹ್ಞೂ
ಫಸ್ಟ್ ಟೈಮ್ ಬಂದವ್ರಿಗೆ 3 ಸತಿ ಬರ್ಬೇಕಾಗುತ್ತೆ ಹೂವು ಪ್ರಸಾದ ಬರ್ಬೇಕು ಅಂದ್ರೆ.
ಹ್ಞೂ ಹ್ಞೂ
ಆ ತರ ಇತಿಹಾಸ ಇದೆ.
ಹಾಂ ಅಂದ್ರೆ ಈಗ ಇಲ್ಲಿಗೆ ಮೇಯ್ನ್ ಆಗಿ ಹಬ್ಬ ಅಂದ್ರೆ ಇಲ್ಲಿ ಗ್ರ್ಯಾಂಡ್ ಮಾಡುವಂಥದ್ದು ಯಾವ ಟೈಮಲ್ಲಿ?
ಗ್ರ್ಯಾಂಡಾಗಿ ಮಾಡೋವಂಥದ್ದು ಮೇ ತಿಂಗಳಲ್ಲಿ ಮಾಡ್ತೀವಿ ಸರ್.
ಮೇ ತಿಂಗಳಲ್ಲಿ ಹುಣ್ಣಿಮೆ ಯಾವಾಗ ಪ್ರಾರಂಭ ಆಗುತ್ತೋ ಆ ದಿನದಿಂದ 5 ದಿನ ಜಾತ್ರೆ ಆಗುತ್ತೆ.
ಬರುತ್ತೆ.
ಇಲ್ಲಿ ಬ್ರಹ್ಮರಥೋತ್ಸವ ಆಗುತ್ತೆ, ಮತ್ತೆ ಹೂವಿನ ತೇರಾಗುತ್ತೆ, ಮತ್ತೆ ಅಗ್ನಿಕೊಂಡೋತ್ಸವ ಆಗುತ್ತೆ.
ಹ್ಮ್ ಹಾಂ
ಈ ರೀತಿ 5 ದಿನ ಜಾತ್ರೆ ಆಗುತ್ತೆ.
ಫಸ್ಟು ದಿವಸ ಏನು ಮಾಡ್ತೀವಿ ಗೊತ್ತಾ ಸರ್, ಅಲ್ಲಿ ಜಾತ್ರೆ ಪ್ರಾರಂಭೋತ್ಸವ ನಾವು ಧ್ವಜಾರೋಹಣ ಮತ್ತು ಕಲ್ಯಾಣೋತ್ಸವಕ್ಕೆ ಚಪ್ರಶಾಸ್ತ್ರ ಇವೆಲ್ಲ ಮಾಡಿ ಅಂಕುರಾರ್ಪಣ ಎಲ್ಲ ಮುಗಿಸ್ತೀವಿ.
ಹ್ಮ್ ಹ್ಮ್
ಅದ ನಂತರ ಏನು ಮಾಡ್ತೀವಿ, ಹೂವಿನ ತೇರು ಆಗುತ್ತೆ ನೈಟು.
ಹ್ಮ್ ಹ್ಮ್
ಪಕ್ಕದ ಮನೆಯವರು ಒಬ್ಬೊಬ್ರು ಒಂದೊಂದು ವಹಿಸ್ಕೊಂಡಿದ್ದಾರೆ.
ಹ್ಮ್
ಅವ್ರದ್ದು ಹೂವಿನ ತೇರಾಗದೆ ದೇವರು ಒಂದು ಪ್ರದಕ್ಷಿಣೆ ಹಾಕಿ ಬಂದು ಇಲ್ಲಿ ನಿಲ್ಲಿಸ್ತಾರೆ.
22 ಹಳ್ಳಿ ಗ್ರಾಮಕ್ಕೆ ಸೇರುತ್ತೆ ದೇವಸ್ಥಾನ. ಮೇಯ್ನಾಗಿ 22 ಹಳ್ಳಿ ಗ್ರಾಮಕ್ಕೆ ಮೇಯ್ನಾಗಿ ದೇವ್ರ ಒಕ್ಲುಗಳು ಇದ್ದಾರೆ.
22 ಹಳ್ಳಿಗೆ. ಹಾಂ
22 ಹಳ್ಳಿ ಜನ ಬಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾರೆ.
ಹ್ಮ್ ಹ್ಮ್
5 ದಿನಗಳ ಕಾಲ ಜಾತ್ರೆ ಆಗುತ್ತೆ.
ಹಾಂ
ಫಸ್ಟ್ನೇ ದಿನ ಹೂವಂತ ರಥೋತ್ಸವ ಆಗುತ್ತೆ, ಎರಡನೇ ದಿನ ಬ್ರಹ್ಮ ರಥೋತ್ಸವ ಆಗುತ್ತೆ, ಮೂರನೇ ದಿನ ಎಳವಾರ ಆಗುತ್ತೆ, ನಾಲ್ಕನೇ ದಿನ ಅಮ್ಮ ಕಬ್ಬಾಳಮ್ಮನ ಕೊಂಡ ಆಗುತ್ತೆ.
ಹ್ಮ್ ಹ್ಮ್
ಅಷ್ಟೇ.
ಇಲ್ಲಿ ಈ ಕೆಲವರಿಗೆ ಮಾಟ ಮಂತ್ರ ಏನೋ ಮಾಡಿಸ್ಬಿಟ್ಟಿರ್ತಾರಲ್ಲ, ತಡೆ ಒಡೆಯೋ ಏನೋ ಅವಶ್ಯಕತೆ ಏನೋ ಇದೆಯಾ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ?
ಹಾಂ ಹಾಂ ಮಾಡ್ತೀವಿ ಸರ್ ನಾವು.
ತಡೆ ಇಲ್ಲಿ ಮಾಡ, ಯಾಕೆಂದ್ರೆ ಆಂಜನೇಯನ ದೇವಸ್ಥಾನಗಳಲ್ಲಿ ಪ್ರಮುಖವಾಗಿ ಅದನ್ನ ಮಾಡೇ ಮಾಡ್ತಾರೆ ಎಲ್ಲೂ, ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಅದನ್ನ.
ಅದು ಹಿಂದಿನ ಕಾಲದಿಂದ ನಡ್ಕೊ ಬಂದಿದೆ.
ಏನಕ್ಕೆ ಅಂತಂದ್ರೆ ಮಾಟ ಮಂತ್ರ ಮಾಡಿದವ್ರಂಥವ್ರು ಜಾಸ್ತಿ
ಸರ್. ನಾವು ಕೆಟ್ಟದ್ದನ್ನ ಮಾಡಲ್ಲ.
ಅಲ್ಲ, ಗೊತ್ತಾಯ್ತು.
ನಮ್ಗೇನು ಗೊತ್ತಾ, ಕೆಟ್ಟದ್ದು ಬೇಕು ಅಂತ ಬಂದವ್ರನ್ನ ಹತ್ರ ಸೇರ್ಸಲ್ಲ.
ಹ್ಮ್
ಕೆಟ್ಟದ್ದು ಮಾಡಿದಾರಾ ಅದನ್ನ ನಾವು ಈ ವಿಚಾರಗಳನ್ನು ತಿಳ್ಕೊಂಡು ಯಾಗಿದೆ, ಯಾವ ಪೊಸಿಷನಲ್ಲಿ ಇದ್ದಾರೆ ಅವ್ರದ್ದು, ಏನು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ ಅದೊಂದು ಕಟ್ಟೊಡಿತೀವಿ ಸರ್.
ಹ್ಮ್ ಹಾಂ
ಅದು ಬಂದಿರೋದು ಇಲ್ಲಿಂದ. ಮತ್ತೆ ಒಂದು ಯಂತ್ರಧಾರಣೆ ಮಾಡಿಕೊಡ್ತೀವಿ, ಆಯಿತಾ ಸರಿ.
ಹ್ಮ್
ಅದಾದಮೇಲೆ ಮನೆಗೆ ವಾಸ್ತು ದೋಷ ಇನ್ನೊಂದು ಮತ್ತೊಂದು ಇದ್ದರೆ ಆ ಒಂದು ದಿಗ್ಬಂಧನ ಅಂತ ಹೇಳಿ ಇಲ್ಲಿಂದ ಪ್ರತೀತಿ ಬಂದಿರೋದು.
ಹ್ಮ್ ಹ್ಮ್
ಆ ಪೂರ್ವಿಕರು ಏನು ನಮ್ಮನ್ನು ಕಲಿಸಿದ್ದಾರೆ ಅಷ್ಟಕ್ಕೆ ಮಾತ್ರ.
ಹ್ಮ್ ಹೌದು.
ನಾವು ಬೇರೆ ಯಾವುದು ನನಗೆ ಜಾದು ತಂತ್ರ ಮಂತ್ರ ಗೊತ್ತಿಲ್ಲ, ಅವನ ಆಶೀರ್ವಾದ.
ಹ್ಮ್ ನಮ್ಮ ಚಾನಲ್ ಅಷ್ಟೇ ಸರ್.
ಹ್ಞೂ
ಯಾಕೆಂದ್ರೆ ಊಹಾಪೋಹಗಳಿಗೆ ಅಲ್ಲಿ, ಕಟ್ಟು ಕತೆಗಳಿಗೆ ಅಲ್ಲಿ, ಅಥವಾ ಇನ್ನೊಂದು ಸುಳ್ಳು ಪಳ್ಳುಗಲ್ಲಿ ನಮ್ಮ ಚಾನಲ್ ಇಲ್ಲ ಸರ್.
ಹ್ಞೂ ಸರ್, ನಮ್ಮ ಕಟ್ಟುಕತೆ ಬೇಡವೇ ಬೇಡ ನಮಗೆ.
ದೇವಸ್ಥಾನದ ಬಗ್ಗೆ ಮಾತ್ರ.
ನಾವು ಯಾರೇ ಬಂದ್ರೂ ನಾವು ಒಳ್ಳೇದಿದ್ರೆ ನಮ್ಮ ಕೈಲಾಗೋದಿದ್ರೆ ಮಾಡ್ತೀವಿ, ಇಲ್ವಾ ನಾವು ಹಾಗೆ ಹೀಗೆ ಹೇಳ್ಕೊಂಡು ದುಡ್ಡು ಕಿತ್ಕೊಂಡು ತಿನ್ನೋರು.
ಹ್ಮ್ ಹೌದು
ಅವ್ರು ಏನು ಕೊಡ್ತಾರೋ ಅದನ್ನು ತಗೊಂಡು ಮಾಡಿದ್ದೀವಿ
ಹೌದು.
ಇದು ಮುಜರಾಯಿ ಇಲಾಖೆಗೆ ಸೇರಿದಂಥ ದೇವಸ್ಥಾನ.
ಅಷ್ಟೇ.
ಹಾಂ
ಈಗ ದೇವಸ್ಥಾನ ಅರ್ಚಕರಿಗೆ ಇನ್ನೇನು ಸ್ಯಾಲ್ರಿ ಬರುತ್ತೆ, ವರ್ಷಕ್ಕೊಂದ್ಸತಿ ಇಷ್ಟು ಅಂತ ಸ್ಯಾಲ್ರಿಗಳು. 7 ಜನ ಅರ್ಚಕರಿದ್ದಾರೆ.
ಹ್ಮ್ ಹ್ಮ್
ಏನು ಬರುತ್ತೆ ಸರ್ ಇವಾಗ ಮಾಡಿರೋದ್ರಲ್ಲೆಲ್ಲ?
ವರ್ಷಕ್ಕೊಂದ್ಸತಿ ಪೂಜೆ ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್
ಏನಂದರೆ
ವರ್ಷಕ್ಕೊಬ್ಬೊಬ್ರಿಗೆ ಪೂಜೆ ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್
ಸ್ಯಾಲ್ರಿ ಬರೋ ಸ್ಯಾಲ್ರಿ ಎಲ್ಲರೂ ಸಮವಾಗಿ ಹಂಚ್ಕೊಂಡು ಬರೋ ಏನು ಭಕ್ತಾದಿಗಳು ಬಂದು ಏನು ತಟ್ಟೆಗೆ ಹಾಕ್ತಾರೋ ಅದರಿಂದ ನಮ್ಮ ಜೀವನ ನಡೆಸ್ಕೊಂಡು ಪೂಜೆ ಸಣ್ಣ ಪುಟ್ಟ ಇಲ್ಲಿ ಪೂಜೆಗಳು ದೇವಸ್ಥಾನದಲ್ಲಿ
ಹ್ಮ್
ಇವತ್ತು ನೋಡಿ, ಇವತ್ತು ಯಾರ್ದೋ ಒಬ್ಬರು ಶನಿ ದೋಷ ಇತ್ತು,
ಯಾವ ಪೂಜೆಗಳು ಇರ್ಬೋದು,
ಹಾಂ
ಇವಾಗ ಅವ್ರು ಬೆಂಗಳೂರಿಂದ ಬಂದಿದ್ದಾರೆ.
ಹಾಂ
ಅವ್ರು ಏನು ಮಾಡಿದ್ರು, ಮನೆಯಲ್ಲಿ ಬೇಡಿ ಸ್ವಾಮಿ, ಇಲ್ಲೇ ಇಲ್ಲಿ ಕಲ್ಯಾಣ ಎಲ್ಲ ಮಾಡ್ಕೊಂಡು ಹೋಗ್ತಾರೆ ಕೆಲವರೆಲ್ಲ ಬಂದು.
ಹಾಂ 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 ಹಾಂ
ಅವ್ರು ಲವ್ ಮ್ಯಾರೇಜು ಮದುವೆ ಮಾಡಿ ಇಲ್ಲೇ ಆಗಿ ಅವರು ತುಂಬ ಚೆನ್ನಾಗಿ ಆಗಿ ಬಂದಮೇಲೆ ಇವಾಗ ಏನು ಗೊತ್ತಾ, ಅವರು ನಮ್ಮ ಮನೇಲಿ ಬೇಡ, ಅವನ ಸನ್ನಿಧಲ್ಲೇ ಮಾಡ್ಕೊಡಿ ಅಂತಂದಕ್ಕೆ ಇಲ್ಲಿ ನಾವು ಇವತ್ತು ಕಾರ್ಯಕ್ರಮ ಮಾಡಿದ್ದೀವಿ.
ಹ್ಮ್ ಅಂದರೆ ಇಲ್ಲಿ ಶನಿ ದೋಷ ಇದ್ದದನ್ನು ಕಳೆದಿರುವಂಥದ್ದು.
ಹೌದು
ಹಾಂ, ಅಂದರೆ ಇವತ್ತೇ ಆಗಿದ್ದ ಇದು?
ಯಾವುದೇ ಒಂದು ದೋಷಗಳು.
ಹೌದು ಸರ್,
ಹೌದು, ಇವತ್ತೇ ಆಗುತ್ತೆ.
ಹಾಂ
ಇವಾಗಲೇ ಜಸ್ಟ್ ಅವ್ರು ಈಗ ಮುಗಿಸ್ಕೊಂಡ ಹೊರಗಡೆ ಹೋದದ್ದು.
ಹ್ಞೂ ಅಂದ್ರೆ ಇಲ್ಲಿಗೆ ಮೇಯ್ನ್ ಆಗಿ ಯಾವ್ಯಾವ ಊರಿಂದ ಬರ್ತಾರೆ? ದೂರ ದೂರ ದೂರದಿಂದ
ಸರ್ ಬರ್ತಾರೆ ಎಲ್ಲ ಕಡೆ, ಮೈಸೂರು, ಬೆಂಗಳೂರು, ಹೇಳಿದ್ನಲ್ಲ, ದುಬೈಲಿದ್ದಾರೆ, ಹೊರಗಡೆ ಕಂಟ್ರಿಲೆಲ್ಲ ಇದ್ದಾರೆ. ಅವ್ರು ಬಂದಾಗ ರಜಾಗಳೆಲ್ಲ ಬರ್ತಾರೆ. ಈ ಕಡೆ ಮಂಡ್ಯ, ಚನ್ನಪಟ್ಟಣ, ರಾಮನಗರ ಮತ್ತೆ ಮಾಗಡಿ ಎಲ್ಲ ಕಡೆಯಿಂದನೂ ಭಕ್ತರಿದ್ದಾರೆ. ಲಂಬಾಣಿಸ್ ಭಕ್ತರು ಮಾಗಡಿ ಗಂಟ ಇದ್ದಾರೆ. ಈ ಕಡೆ ರಾಗಳ್ಳಿ ಇಲ್ಲಿದೆಯಲ್ಲ ಬನ್ನೇರ್ಘಟ್ಟ ಹತ್ರ, ಅಲ್ಲಿ ಅವರು. ಮತ್ತೆ ಇಲ್ಲಿ ತಾಂಡ್ಯಗಳಿದೆ ಕೆಲವಾರು ಅವ್ರದ್ದು. ಆ ತಾಂಡ್ಯದವರು ಪೂರ್ತಿ ನಮ್ಮ ದೇವ್ರ ಒಕ್ಲೆ.
ಅಂದ್ರೆ ಇದಕ್ಕೆ ಮೂಲ ಪರಂಪರೆ ಏನು?
ಮೂಲ ಪರಂಪರೆ ಇತಿಹಾಸ ನಮಗೆ ಅಷ್ಟೊಂದು ತಿಳ್ಕೊಂಡಿಲ್ಲ ಸರ್. ನಮ್ಗೇನು ಗೊತ್ತಿದೆ ಮೂಲ ಪರಂಪರೆ ಅಂದ್ರೆ ಇಲ್ಲಿ ಇದು ಉದ್ಭವ ಮೂರ್ತಿ ಅನ್ನೋದು ಒಂದು ವಿಚಾರ. ಎರಡನೇದು, ಈ ಉದ್ಭವ ಮೂರ್ತಿ ಕೆಳಗಡೆ ಒಂದು ಬೃಹತ್ಕಾರವಾದಂಥ ಹಾಲ್ದ ಮರ ಇತ್ತಂತೆ. ಹಾಲ್ದ ಮರ ಇದ್ದಾಗ ಈ ದಟ್ಟ ಅರಣ್ಯದಲ್ಲಿ ಸುಮಾರು ಎಲ್ಲ ಇಲ್ಲ ಪಕ್ಕ ಪಕ್ಕ ಅರಣ್ಯಗಳಿದೆ, ಎಲ್ಲ ಸುತ್ತಿ ಆಲಳ್ಳಿ ಸಂಜೀವಣ್ಣ ಅಂತ ಹೇಳಿ ಹಿಂದೆ ಇತಿಹಾಸ. ಅವ್ರೇನು ಮಾಡಿದ್ರು, ಅವ್ರದ್ದು ಎತ್ತು ತೆಗ್ದಿದ್ರಂತೆ ಎರಡು, 50,000 ರೂಪಾಯಿ ಬೆಲೆ ಬಾಳು ಅಂತ. ಆ ಎತ್ತುಗಳನ್ನು ಹುಡುಕಿ ತಿಂಗಳಾನ್ಗಟ್ಲೆ ಎಲ್ಲ ಕಡೆಯನ್ನು ಸರ್ಚ್ ಮಾಡಿ ಎಲ್ಲೂ ಸಿಗ್ತೇನೆ. ಲಾಸ್ಟಿಗೆ ಈ ಒಂದು ಅರಣ್ಯಕ್ಕೆ ಬಂದಂಥ ಕಾಲದಲ್ಲಿ ಅವ್ರೇನು ಮಾಡಿದರೆ, ದೇವ್ರ ದರ್ಶನ ಆಗಿದೆ. ಅವ್ರ ನೆರಳಲ್ಲಿ ಕುತ್ಕೊಳ್ಳೋಕೆ ಹೋಗಿದ್ದಾರೆ, ದೇವ್ರ ದರ್ಶನ ಆಗಿದೆ. ಆ ದೇವ್ರಿಗೆ ಸಂಕಲ್ಪ ಮಾಡಿದ್ದಾರೆ, ನನ್ನ ಎತ್ತುಗಳು ಇಲ್ಲಿ ಬಂದು ಈ ಜಾಗದಲ್ಲಿ ನನಗೆ ಸಿಕ್ಬಿಟ್ರಪ್ಪ, ನಾನು ಇಲ್ಲಿ ನಿನಗೆ ಪೂಜೆ ವ್ಯವಸ್ಥೆ ಮಾಡೋದಕ್ಕೆ ಈ ಏನೋ ಒಂದು ಉತ್ತರೋತ್ತರವಾಗಿ ನಡೆಸೋದಕ್ಕೆ ನಾನು ಮಾಡ್ತೀನಿ ಅಂತೇಳಿ ಸಂಕಲ್ಪ ಮಾಡೋದಂತೆ. ಸಂಕಲ್ಪ ಮಾಡಿ 1.5ರಿಂದ 2 ಅವರಲ್ಲಿ ಇದೇ ಕಾಡಿನಲ್ಲಿ ಅವು ಎತ್ತು ಸಿಕ್ತಂತೆ. ಆವಾಗ ಬಂದು ಇಲ್ಲೆಲ್ಲ ಸರಿ ಮಾಡಿ ದನ ಕರು ಹಸು ಮೇಯಿಸೋರನ್ನೇ ಪೂಜೆ ಪುನಸ್ಕಾರ ಮಾಡಿಕೊಂಡು ಹೋಗ್ತಾ ಇದ್ರಂತೆ. ಆಮೇಲೆ ಅವರು ಒಂದು ಸೆಡ್ ಹಾಕಿ ನಮ್ಮ ತಾತಂದಿರಿಗೆ ಹಸಿರವಾಣಿ ಅಂದರೆ ಕನ್ಸಲ್ಲಿ ಇವ್ರಿಗೂ ಹೋಗಿ ಅವ್ರಿಗೂ ಹೋಗಿ ಇವರು ದರ್ಶನ ಕೊಟ್ಟು, ಇಲ್ಲಿ ಕೂನ್ಗಲ್ ಅಂತ ಇದೆ ರಾಮನಗರ ರೋಡಲ್ಲಿ, ಅಲ್ಲಿ ನಮ್ಮ ರಿಲೇಷನ್ ಇದ್ದಾರೆ. ನಮ್ಮ ತಾತ ಅವರು ಅವಾಗ ಕುದುರೆನಲ್ಲಿ ಓಡಾಡ್ತಾ ಇದ್ರಂತೆ, ಎಲ್ಲ ನಡ್ಕೋ ಬಸ್ ವ್ಯವಸ್ಥೆ ಇಲ್ವಲ್ಲ. ಆವಾಗ ಇಬ್ಬರನ್ನು ಕನೆಕ್ಟ್ ಮಾಡಿ ಇಲ್ಲಿ ಕರ್ಕೊಂಬಂದು ನಮ್ಮ ತಾತ ಅವ್ರು ನೋಡಿ ಇದನ್ನ ಆವಾಗ ಆಯಿತು ನಾನು ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ಅವ್ರ ಸಂಕಲ್ಪದಲ್ಲಿ ಇದು ಮಾಡಿದ್ಮೇಲೆ ಇಲ್ಲಿ ಊರು ಜೀರ್ಣೋದ್ಧಾರ ಮಾಡೋದು ಅವಾಗಿಂದ. ಫಸ್ಟು ಹೆಂಚಿನ ಮನೆ ಇತ್ತು, ಹೆಂಚಿನ ಮನೆ ಮಾಡಿದ್ರು ಅವರ ಇದರಲ್ಲಿ. ನಾವೆಲ್ಲ ಒಡೆದಾಕಿ ಇವಾಗ ಏನೋ ಒಂದು ನಮ್ಮ ತಂದೆಯವರ ಒಂದು ಟೈಮ್ನಲ್ಲಿ ಇದೊಂದು ಕಟ್ಟಡ ಮಾಡಿದ್ರು. ಇವಾಗ ಇದು ಡೆಮಾಲಿಷನ್ ಆಗುತ್ತೆ.
ಅಂದ್ರೆ ಈಗ ನಿಮ್ಗೆ ಹಿರೀಕರು ಹೇಳಿದಂಗೆ ಮಾಹಿತಿ ಪ್ರಕಾರ ಎಷ್ಟು ವರ್ಷ ಪುರಾತನದಿರಬಹುದು
ಸರ್? ಇದು ಒಂದು ಇತಿಹಾಸ ಮುಳುಗೋಗಿರೋದು, ಪುರಾತನವಾದದ್ದು. ಮುಳುಗೋದನ್ನ ವ್ಯಾಸರ ಪ್ರತಿಷ್ಠಾಪನೆ ಅಂತ ಹೇಳುತ್ತೆ. ಅದು ಗಂಟೆ ಕಟ್ಟಿದ್ದಾರೆ ಅದೆಲ್ಲ.
ವ್ಯಾಸರಾಜರ ಪ್ರತಿಷ್ಠಾಪನೆ.
ಹೌದು, ಇಲ್ಲಿ ರಾಮ ಸಂಜೀವ ಮೂರ್ತಿ ಅಂತ ಇವರು. ಈಗ ರಾಮನಿಗೆ ಲಕ್ಷ್ಮಣನಿಗೆ ಏನು ಮೂರ್ಛೆ ಹೋದಂತ ಕಾಲದಲ್ಲಿ ಆ ಆಂಜನೇಯ ಬಂದು ಸಂಜೀವಿನಿ ತರಕ್ ಹೋದ್ನಲ್ಲ, ಅಂತ ಒಂದು ಸನ್ನಿವೇಶದಲ್ಲಿ ಈ ಜಾಗದಲ್ಲಿ ಅವರು ಒಂದು ಬಂದು ನೆಲೆಸಿ ಹೋಗಿದ್ದಾರೆ ಅನ್ನೋದಕ್ಕೆ ಒಂದು ಇತಿಹಾಸ. ಅದಕ್ಕೋಸ್ಕರ ರಾಮ ಸಂಜೀವ ಮೂರ್ತಿ ಅಂತಾನೆ ಅವ್ರ ಹೆಸರು.
ರಾಮ ಸಂಜೀವಿನಿ ಮೂರ್ತಿ.
ಮೂರ್ತಿ.
ರಾಮ ಸಂಜೀವ ಸ್ವಾಮಿ
ಸರಿ, ಅಂದ್ರೆ ಈಗ ದೂರದಿಂದ ಬಂದಂಥವ್ರು ಯಾವ ಟೈಮಲ್ಲಿ ಬಂದ್ರು ಇಲ್ಲಿ ಪೂಜೆ ಇರುತ್ತೆ?
ಸರ್, ಒಟ್ಟಿನಲ್ಲಿ ಬೆಳಗ್ಗೆ 8 ಗಂಟೆಯಿಂದ 8, 8:30ಯಿಂದ ಸಂಜೆ ಒಂದು 6 ಗಂಟೆ ಗಂಟನೂ ಪೂಜೆ ಇರುತ್ತೆ ಸರ್.
ಸರಿ, ಧನ್ಯವಾದಗಳು.
ಧನ್ಯವಾದ ಸರ್.
ನಿಮಗೂ ಅಷ್ಟೇ ಯಾವುದೇ ತೊಂದರೆ ಇರಲಿ, ಇಲ್ಲಿ ಬಂದು ಪರಿಹಾರ ಅಂತೂ ಖಂಡಿತ 100% ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಈ ದೇವಸ್ಥಾನದ ಮಾಹಿತಿ ಬೇಕು ಸಿಗಬೇಕು ಅಂತಂದರೆ ನನ್ನ ಚಾನಲ್ ಆದ RBS666 ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಿಗೋಣ ನೆಕ್ಸ್ಟ್ ದೇವಸ್ಥಾನದೊಂದಿಗೆ ಒಳ್ಳೆ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.